Gouri Kalyana ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಪ್ರಾರಂಭ ಆಗ್ತಾ ಇರುವಂತಹ ಸೀರಿಯಲ್. ಈ ಸೀರಿಯಲಲ್ಲಿ ಮೇನ್ ಕ್ಯಾರೆಕ್ಟರ್ ಆಗಿ ಪ್ಲೇ ಮಾಡ್ತಾ ಇರುವಂತಹವರು shilpa kamat. ನಾವು ಈ ಮುಂಚೆ ಅವ್ರನ್ನ ನೂರು ಜನ್ಮಕ್ಕೂ ಕೂಡ ಸೀರಿಯಲ್ ನೋಡಿದ್ವಿ, ಆಗಲೇ ಆಮೇಲೆ ಕ್ವಾಟ್ಲೆ ಕಿಚನ್ ಅಲ್ಲೂ ಕೂಡ ನೋಡಿದ್ವಿ. ಅಲ್ಲಿ ಕ್ವಾಟ್ಲೆ ಕೊಟ್ಟು ಈಗ ರಗಡ್ ಆಗಿ ಸೀರಿಯಲ್ ಮೂಲಕವಾಗಿ ಬರ್ತಾ ಇದ್ದಾರೆ. ಸೊ ಬನ್ನಿ, ಪಾತ್ರದ ಬಗ್ಗೆ ಕೇಳ್ತಾ ಹೋಗೋಣ. ಹಾಯ್.
ಹಾಯ್. ಅಲ್ಲಿ ಕ್ವಾಟ್ಲೆ ಕೊಟ್ಟಿಲ್ಲ, ನನ್ನನ್ನು ಕ್ವಾಟ್ಲೆ ಕೊಟ್ಟಿದ್ದು ಅವರು.
ಓಕೆ, ಫೈನ್. ಕ್ವಾಟ್ಲೆ ಇಡ್ಸ್ಕೊಂಡು ಬಂದಿರೋದು ಇವಾಗ ಸೀರಿಯಲ್ಗೆ. ಫೈನ್. ಸೊ ನಿಮ್ಮನ್ನ ಆ ಸೀರಿಯಲ್ ಅಲ್ಲಿ ನೋಡಿದ್ದು, ಇವಾಗ ಈ ಸೀರಿಯಲ್ ಅಲ್ಲಿ ನಾವು ಪ್ರೋಮೋ ಮತ್ತೆ ಅದನ್ನೆಲ್ಲ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಅನ್ಸುತ್ತೆ. ಸಿಕ್ಕಾಪಟ್ಟೆ ಸಾಫ್ಟ್ ಸ್ಪೋಕನ್ ಆಗಿದ್ರಿ ಆ ಸೀರಿಯಲ್ ಅಲ್ಲಿ, ಇಲ್ಲಿ ರಗಡ ಕಾಣಿಸ್ಕೊಳ್ತಾ ಇದ್ದೀರಾ. ನಿಜವಾದ ಶಿಲ್ಪ ಹೀಗೆ ಇರೋದಾ?
ನಿಜವಾದ ಶಿಲ್ಪ ರಗಡ್ ಅಂತ ಅಲ್ಲ, ಬಟ್ ಹೇಳ್ತೀವಲ್ಲ, ಇವಾಗ ತುಂಬ ಕನೆಕ್ಟ್ ಆಗ್ತೀನಿ ಈ ಕ್ಯಾರೆಕ್ಟರ್ಗೆ. ನಾನು ಸಾಫ್ಟ್, ಆ ಕ್ಯಾರೆಕ್ಟ್ರು ಮತ್ತು ಈ ಕ್ಯಾರೆಕ್ಟರ್ದು ಮಿಕ್ಸ್ ಅಂತ ಹೇಳ್ಬೋದು. ಯಾಕಂದರೆ ಸಾಫ್ಟು ಇದ್ದೀನಿ, ಬಟ್ ನನ್ನ ತಂಟೆಗೆ ಯಾರಾದರೂ ಬಂದರೆ ನಾನು ಸುಮ್ಮನೆ ಬಿಡಲ್ಲ, ಆ ಥರದವಳು. ಸುಮ್ಮನೆ ನಾನು ಅಷ್ಟೇ, ಯಾರ ತಂಟೆಗೂ ಹೋಗಲ್ಲ, ಬಟ್ ಯಾರಾದರೂ ನನ್ನ ತಂಟೆಗೆ ಬಂದ್ರೂ ಬಿಡಲ್ಲ, ಆ ಥರದವಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಈ ಗೌರಿ ಪಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಜಗಳ ಆಗಿರ್ಬೋದು, ಆ ಥರದ್ದೆಲ್ಲ ಏನೋ ಮಜಾ ಕೊಡುತ್ತೆ ಆಸ್ ಅ ಕ್ಯಾರೆಕ್ಟರ್. ನಾವು ರಿಯಲ್ ಲೈಫಲ್ಲಿ ಅಷ್ಟು ಜಗಳ ಎಲ್ಲ ಮಾಡೋಲ್ಲ, ಬಟ್ ಆಸ್ ಅ ಕ್ಯಾರೆಕ್ಟರ್ ಒಂದು ಜಗಳ ಮಾಡೋದಾಗಿರ್ಬೋದು, ಆ ಸೀನ್ ಮಾಡೋಕ್ಕೆ ಮಜಾ. ಸೊ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಸೊ ನಾವು ಪ್ರೋಮೋದಲ್ಲಿ ನೋಡ್ತಾ ಹೋದಂಗೆ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಲ್ ಗರ್ಲ್ ಆಗಿ ನೀವು ಕೂಡ ಕಾಣಿಸ್ಕೊಳ್ತೀರಾ ಜಗಳದ ಜೊತೆಗೆ. ನಿಮ್ಮ ಅಮ್ಮಂಗೆ ಬುದ್ಧಿವಾದ ಹೇಳ್ತಾ ಇರ್ತೀರಾ, ಹಂಗಲ್ಲ ಹಿಂಗಲ್ಲ ಅಂತಂದು. ಸೊ ಆಕ್ಚುಲ್ ಆಗಿ ಏನು ನೀವು ಅಲ್ಲಿ ಪ್ಲೇ ಮಾಡ್ತಾ ಇರೋದು?
ನಾನಲ್ಲಿ ಮಿಡಲ್ ಮಗಳು ಆಗಿರ್ಬೋದು, ಬಟ್ ನೋಡೋಕೆ ಹೋದರೆ ನಾನೇ ದೊಡ್ಡೋಳ್ ಥರ ಇರ್ತೀನಿ. ಯಾಕಂದರೆ ಮನೆ ಜವಾಬ್ದಾರಿ ಆಗಿರ್ಬೋದು, ಮನೆಯವ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಸೊ ಅದರಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಸೊ ಹಾಗಾಗಿ ದೊಡ್ಡೋಳ್ ಥರ ಕಾಣಿಸ್ಬೋದು, ಬಟ್ ದೊಡ್ಡೋಳಲ್ಲ, ಮಿಡ್ಲ್ ಮಗಳಾಗಿರ್ತೀನಿ.
ನಮ್ಗೆ ಹಂಗೆ ಅನ್ಸಿತ್ತು ನೀವೇ ದೊಡ್ಡ ಮಗಳು ಆಗಿರ್ತೀರಾ ಅಂತಂದು. ಓಕೆ, ಸೊ ನೂರು ಜನ್ಮಕ್ಕೂ ಆದ್ಮೇಲೆ ನಿಮ್ಮನ್ನ ಮಾತಾಡ್ಸಿದ್ದು ಕ್ವಾಟ್ಲೆ ಕಿಚನ್ ಅಲ್ಲಿ ಮಾತಾಡ್ಸಿದ್ವಿ. ಅವಾಗ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಕೇಳ್ತಾ ಇದ್ವಿ, ರಾಯರಿದ್ದಾರೆ ಏನಾದ್ರು ದಾರಿ ತೋರಿಸ್ತಾರೆ ಅಂತ ಹೇಳಿದ್ವಿ. ಸೊ ರಾಯರು ದಾರಿ ತೋರಿಸಾಯ್ತಾ?
100% ರಾಯರು ದಾರಿ ತೋರಿಸಿದ್ದಾರೆ, ಅದಕ್ಕೆ ಇಲ್ಲಿದ್ದೀನಿ. ಹಾಗೆ ಕಲರ್ಸ್ ಕನ್ನಡ ಮತ್ತು ರಾಮ್ಜಿ ಸರು ದಾರಿ ತೋರಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಆಪರ್ಚುನಿಟಿ ಕೊಡದೇ ಇದ್ದಿದ್ರೆ ನಾನು ಇಲ್ಲಿರ್ತಾ ಇರಲಿಲ್ಲ. ಸೊ ಥ್ಯಾಂಕ್ಫುಲ್ಲು ಅವ್ರಿಗೆ, ಚಾನಲ್ಗೆ, ಕಲರ್ಸ್ ಕನ್ನಡ ಚಾನಲ್ಗೆ ಹಾಗೂ ರಾಮ್ಜಿ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸೀರಿಯಲಲ್ಲಿ ಒಂದ್ ಲೈನ್ ಸ್ಟೋರಿ ಏನಂತಂದ್ರೆ, ಬಡವರ ಮಕ್ಕಳು Bigg Boss, I mean Bigg Boss ಅಂತ, ಸಾರಿ, ಬಡವರ ಮಕ್ಕಳು ಶ್ರೀಮಂತರಾಗಬೇಕು, ಅವರಿಗೂ ಆ ಒಂದು ಆಪರ್ಚುನಿಟಿ ಸಿಗಬೇಕು. ಸೊ ನಮ್ಮ ಮಕ್ಕಳು ಶ್ರೀಮಂತರ ಮನೆಗೆ ಮದುವೆ ಆಗಿ ಹೋಗ್ಬೇಕು ಅನ್ನೋದು ಕಾನ್ಸೆಪ್ಟ್ ಇದೆ. ಇವತ್ತಿನ ದಿನಗಳಲ್ಲಿ ಈ ಕಾನ್ಸೆಪ್ಟ್ ಸಿಕ್ಕಾಪಟ್ಟೆ ಸಾಮ್ಯತೆ ಸಿಕ್ಕಾಪಟ್ಟೆ ಕಾಣಿಸ್ತಾ ಇದೆ ಬಡವ್ರ ಮಕ್ಕಳದ್ದು.
ನೀವು ಎಲ್ಲಿ ಬರ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾಯ್ತು. ಬಡವರು ಮಕ್ಕಳು ಬೆಳಿಬೇಕು ಅಂತ ಕಾನ್ಸೆಪ್ಟಿಗೆ ಬರ್ತಾ ಇದ್ದೀರಾ. ಬಟ್ ಹಾಗೆ ಇದೆ, ನಮ್ಮಮ್ಮ ಪಾಪ, ನಾವು ಬಡವ್ರು ಅನ್ನೋದಕ್ಕಿಂತ ನಾವು ಮಿಡಲ್ ಕ್ಲಾಸಲ್ಲಿ ಇರ್ತೀವಿ. ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅನ್ನೋದೇ ಅವ್ರ ಆಸೆ. ಸೊ ಯಾ, ಒಂಥರ ಆ ಥರನೇ ಇದೆ ಕಾನ್ಸೆಪ್ಟ್.
ಸೊ ಈ ತರ ಒಂದು ಬರ್ಡನ್ ಆಗುತ್ತಾ ಮಕ್ಕಳುಗಳಿಗೆ, ತಾಯಂದ್ರು ಅಥವಾ ಪೇರೆಂಟ್ಸು ಇಲ್ಲ ಇವ್ರನ್ನ ಶ್ರೀಮಂತರ ಮನೆಗೆ ಕೊಡಬೇಕು ಈ ತರ? ಅಕಸ್ಮಾತ್ ನಿಮಗೆ ಏನಾದರೂ ಮಿಡಲ್ ಕ್ಲಾಸ್ ಹುಡುಗನ ಜೊತೆ ಲವ್ ಆಗ್ಬಿಡ್ತು ಅಂತಂದ್ರೆ ಅಲ್ಲೊಂದು ಸಂಕಟಕ್ಕೆ ಸಿಲ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲವೂ ಒಂದು ಮಕ್ಕಳುಗಳಿಗೆ, ನೀವು ರಿಯಾಲಿಟಿಗೆ ಬಂದ್ರು ಕೂಡ ಮಕ್ಕಳುಗಳಿಗೆ ಈ ತರದೊಂದು ಬರ್ಡನ್ ಆಗತ್ತೆ ಅಂತ ಅನ್ಸುತ್ತಾ, ಈ ತರ ಕ್ಯಾರೆಕ್ಟರ್ ಅಮ್ಮಂದಿತ್ತು ಅಂದ್ರೆ?
ಆಗ್ಬೋದು ಅನ್ಸುತ್ತೆ. ಯಾಕಂದರೆ ಅಮ್ಮನ ಒಪಿನಿಯನು ಮಗಳ ಒಪಿನಿಯನು ಸೇಮ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಮಗಳು ಮತ್ತು ಅಮ್ಮನ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಅವಳು ಎಷ್ಟು ಪ್ರಯತ್ನ ಪಡ್ತಾಳೆ ಅವಳ ಅಮ್ಮಂಗೆ ಅರ್ಥ ಮಾಡ್ಸೋಕ್ಕೆ, ಇಲ್ಲ ಅಮ್ಮ ಎಷ್ಟು ಪ್ರಯತ್ನ ಪಡ್ತಾಳೆ ಮಗಳನ್ನ ಅರ್ಥ ಮಾಡ್ಸೋಕ್ಕೆ ಅನ್ನೋದು ಆಗ್ಬೋದು. ಯಾಕಂದರೆ ಇವಾಗ ಅಮ್ಮನ ಮಾತು ಮಗಳು ಕೇಳ್ತಾಳೆ ಇಲ್ಲ ಮಗಳ ಮಾತು ಅಮ್ಮ ಕೇಳ್ತಾರ ಅಂತ ನೋಡಬೇಕು. ಸೊ ಹೇಳೋಕ್ಕಾಗಲ್ಲ ಏನಾಗುತ್ತೋ.
ಸೊ ಟ್ವಿಸ್ಟ್ ಅಂಡ್ ಟರ್ನ್ಸ್ ನಮಗೆ ಸಿಕ್ಕಾಪಟ್ಟೆ ಸಿಗುತ್ತೆ ಈ ಸೀರಿಯಲ್ ಅಲ್ಲಿ ಅಂತ. ಸೊ ಆ ಸೀರಿಯಲ್ ನೋಡ್ತಾ ಹೋದ್ರೆ ಈ ಸೀರಿಯಲ್ ಸಿಕ್ಕಾಪಟ್ಟೆ ಚೇಂಜ್ ಇದೆ, ಎಲ್ಲದರಲ್ಲೂ ಚೇಂಜಸ್ ನಾವು ನೋಡ್ತಾ ಇದ್ದೀವಿ. ನಿಮ್ಮ ಪಾರ್ಟಲ್ಲಾಗಿರ್ಬೋದು, ನೀವು ಕಾಣಿಸ್ಕೊಳ್ಳೋ ರೀತಿಯಲ್ಲಾಗಿರ್ಬೋದು, ನೀವು ಮಾತಾಡುವಂತಹ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಎಲ್ಲವೂ ಚೇಂಜ್ ಇದೆ. ಸೊ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀರಾ ಈ ಸೀರಿಯಲ್? ಅದಕ್ಕಿಂತ ಇದಕ್ಕೆ ಜಾಸ್ತಿ ಎಂಜಾಯ್ಮೆಂಟ್ ಜಾಸ್ತಿ ಸಿಗ್ತಾ ಇದೆಯಾ ಹೇಗೆ ಅಂತ?
ಅದು ಫಸ್ಟ್ ಪ್ರಾಜೆಕ್ಟ್ ಅಂತ ತುಂಬ ಸ್ಪೆಷಲ್ಲು. ಇದು ಗೌರಿ ಪಾತ್ರ ಅನ್ನೋದು ತುಂಬ ಸ್ಪೆಷಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಕೆಲಸ ಬಂದಾಗ ನಾನು ಯಾವ ಕೆಲಸನೂ ಬಿಟ್ಕೊಡೋಕೆ ಇಷ್ಟಪಡಲ್ಲ. ಆ ಪಾತ್ರದಲ್ಲೂ ಒಂದು ಎಂಜಾಯ್ಮೆಂಟ್ ಮಾಡಿದ್ದೀನಿ. ಅದರಲ್ಲಿ ಅದು ಈಸಿ ಆಗಿರಲಿಲ್ಲ. ಫಿಸಿಕಲ್ ಟಾಸ್ಕ್ ಇರ್ಬೋದು, ಅಂದರೆ ರೋಪಲ್ಲಿ ಹೋಗ್ಬಿಟ್ಟು ಏನೇನೋ ಮಾಡಬೇಕಿತ್ತು, ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬಿಟ್ಟು ಎಲ್ಲೆಲ್ಲೋ ಬೀಳಬೇಕಾಗಿತ್ತು. ಬಟ್ ತುಂಬ ಮಜಾ ಮಾಡಿದ್ದೀನಿ. ಇದರಲ್ಲಿ ಫೈಟಿಂಗು ಅಂದರೆ ನಿಜವಾದ ಫೈಟಿಂಗ್ ಅಲ್ಲ, ಬಾಲ್ ಫೈಟಿಂಗು ಆ ಥರದ್ದು ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಒಂದೊಂದರಲ್ಲಿ ಒಂದೊಂದು ಥರ ಎಂಜಾಯ್ ಮಾಡ್ತಾಯಿದ್ದೀನಿ.
ಒಂದು ಹೊಸ ಪ್ರಾಜೆಕ್ಟ್ ಬರ್ತಾ ಇದೆ ಅಂತಂದ್ರೆ ಅದ್ರ ಪ್ರಮೋಷನ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಜನಗಳಿಗೆ ತಲುಪೋ ತನಕನೂ ಆ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಇಡೀ ಕ್ರೂ ಮೆಂಬರ್ಸ್ದು. ಸೊ ನೀವು ಕೂಡ ಪ್ರಮೋಷನ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಚಾನಲು ನೀವೆಲ್ಲರೂ ಹೋಗ್ಬಿಟ್ಟು bigg boss ಮನೇಲಿ ಪ್ರಮೋಷನ್ ಮಾಡಿ ಬಂದಿದ್ದೀರಾ, ನಿಮ್ಮ ಸೀರಿಯಲ್ ಬಗ್ಗೆ ಹೇಳಿ ಬಂದಿದ್ದೀರಾ. ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? bigg boss ಮನೆಯಿಂದ ಹೊರಗೆ ಬಂದಮೇಲೆ ಯಾವ ಥರ ರೆಸ್ಪಾನ್ಸ್ ಸಿಕ್ತು ನಿಮಗೆ?
ಆ್ಯಕ್ಚುಲಿ ಚಾನಲ್ ಕಡೆಯಿಂದ ಆಗಿರ್ಬೋದು ಅಥವಾ ಪ್ರೊಡಕ್ಷನ್ ಕಡೆಯಿಂದ ಆಗಿರ್ಬೋದು, ಇಲ್ಲ ನಮ್ಮದು ಪರ್ಸ್ನಲ್ ಆರ್ಟಿಸ್ಟ್ ಕಡೆಯಿಂದ ಆಗಿರ್ಬೋದು, ಎಲ್ಲ ಪ್ರಮೋಷನ್ ವೈಸ್ ತುಂಬ ಮಾಡ್ತಾ ಇದ್ದಾರೆ. ಪರ್ಸ್ನಲಿ ನನ್ನ ಅಪ್ಪ ಅಮ್ಮ ಅಂತೂ ಎಲ್ಲ ಕಡೆ ಶೇರ್ ಮಾಡ್ತಾ ಇದ್ದಾರೆ. ಅಪ್ಪ ಅಂತೂ ಫುಲ್ಲು ಕಾಂಟ್ಯಾಕ್ಟ್ಸಲ್ಲಿ ಎಲ್ರಿಗೂ ಸೆಲೆಕ್ಟ್ ಮಾಡಿಬಿಟ್ಟು ಶೇರ್ ಮಾಡ್ತಾ ಇದ್ದಾರೆ. ಸೊ ಪ್ರಮೋಷನ್ ವೈಸು ಏನೂ ತೊಂದರೆ ಆಗಿಲ್ಲ, ಟಚ್ ವುಡ್ಡು. ಆಮೇಲೆ ಬಿಗ್ ಬಾಸಿಗೆ ಒಳಗಡೆ ಹೋಗ್ಬಿಟ್ಟು ಹೊರಗಡೆ ಬರಬೇಕಾದ್ರೂ ಅಷ್ಟೇ ತುಂಬ ಫೇಮ್ ಸಿಕ್ತು. ಲಾಸ್ಟ್ ಟೈಮು ಹೋಗಿದ್ದೆ bigg boss, ಈ ಟೈಮು ಹೋಗಿದ್ದೆ. ಲಾಸ್ಟ್ ಟೈಮ್ ಯಾರೂ ಗೊತ್ತಿರಲಿಲ್ಲ, ಈ ಟೈಮು ತುಂಬ ಜನ ಗೊತ್ತಿದ್ರು. ಸೊ ಮಜಾ ಮಾಡ್ಕೊಂಡು ಬಂದ್ವಿ. ಎಸ್, ಕಾಲು ಎಳಿತಾನೇ ಇದ್ರು. ಬಟ್ ಅದೇ ತುಂಬ ಖುಷಿ ಆಯಿತು bigg boss ಮನೆಗೆ ಹೋಗ್ಬಿಟ್ಟು ಬಂದು.
ಸೊ bigg boss ಫಾಲೋ ಮಾಡಿದ್ರಾ ನೀವು? ನೋಡಿದ್ರ ಗಿಲ್ಲಿ ವಿನ್ ಆಗಿದ್ದು ಅದೆಲ್ಲ? ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ರಿ?
ಅದೇ ನಾನು ಹೇಳಿದೆ, ನನಗೆ ತುಂಬ ಜನ ಗೊತ್ತಿದ್ರು. ಅದರಲ್ಲಿ ಗಿಲ್ಲಿ ಗೊತ್ತಿದ್ರು, ರಘು, ಸ್ಪಂದನ, ಧನುಷ್ ಎಲ್ಲರೂ ಗೊತ್ತಿದ್ರು. ಸೊ ನನ್ನ ಸಪೋರ್ಟ್ ಅವ್ರೆಲ್ರಿಗೂ ಇತ್ತು, ಯಾರಿಗಿದ್ರೂ ಖುಷಿ ಇತ್ತು. ಒಬ್ಬೊಬ್ಬರು ಒಂದೊಂದರಲ್ಲಿ ಅಂದರೆ ಟ್ಯಾಲೆಂಟೆಡ್ ಆಗಿದ್ರು. ಒಬ್ಬರು ಕಾಮಿಡಿ ಆಗಿರ್ಬೋದು, ಇಬ್ಬರು ಟಾಸ್ಕ್ ಆಗಿರ್ಬೋದು. ಸೊ ಒಬ್ಬೊಬ್ಬರು ಒಂದೊಂದು ರೀತಿಲಿ ಇದಿದ್ರು. ಸೊ ಜನದ ಮೇಲೆ ಡಿಪೆಂಡ್ ಆಗಿತ್ತು, ಜನರು ಯಾರನ್ನು ಗೆಲ್ಸಿದ್ರು ಅವ್ರು ಗೆದ್ರು ಹಂಗೆ.
ಸೊ ಈ ಸೀರಿಯಲ್ ಮೂಲಕವಾಗಿ ನಿಮ್ಮ ಒಂದು ಈ ಒಂದು ಕಿರುತೆರೆಯಲ್ಲಿ ನಿಮ್ಮ ಕೆರಿಯರ್ಗೆ ಯಾವ ರೀತಿಯಾದಂತಹ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಅನ್ಸುತ್ತೆ? ಏನಾದರೂ ಗ್ರೋತ್ ವಿಷಯಕ್ಕೆ ಬಂದ್ವಿ ಅಂತಂದ್ರೆ ನಿಮ್ಗೆ ಆ ಟರ್ನಿಂಗ್ ಪಾಯಿಂಟ್ ಕಾಣಿಸುತ್ತಾ ನಿಮ್ಗೆ ಇದರಲ್ಲಿ ಅಂತ?
ಆಬ್ವಿಯಸ್ಲಿ ನಾನು ಫಸ್ಟ್ ಸೀರಿಯಲ್ ಮಾಡಿದ ತಕ್ಷಣ ಒಂದು ರಿಯಾಲಿಟಿ ಶೋಗೆ ಬಂದೆ. ಅದು ಅಂದ್ಕೊಂಡೇ ಇರಲಿಲ್ಲ ನಾನು ಅಲ್ಲಿಗೆ ಬರ್ತೀನಿ ಅಂತ, ಯೋಚನೆನೂ ಮಾಡಿರಲಿಲ್ಲ. ನನ್ನ ಕಾಲ್ ಬಂದಾಗ ನಾನು ಅಲ್ಲಿ ಹೋಗ್ತೀನಿ ಅಂತಲೂ ಅಂದ್ಕೊಂಡಿರಲಿಲ್ಲ. ಅಂದರೆ ನಾನು ರಿಯಾಲಿಟಿ ಶೋ ನನ್ನ ತಲೆಯಲ್ಲೇ ಇರಲಿಲ್ಲ, ಬರೀ ಸೀರಿಯಲ್ಸು, ಮೂವೀಸು ಆ ಥರದ ಆ್ಯಕ್ಟಿಂಗೇ ಇತ್ತು. ಸೊ ಅದು ಬಂದ ತಕ್ಷಣ ಅಲ್ಲೊಂದು ಟರ್ನಿಂಗ್ ಪಾಯಿಂಟ್ ಬಂತು. ಅದಾದಮೇಲೆ ಏನು ಅಂತ ಥಿಂಕ್ ಮಾಡೋಕ್ಕಿಂತ ಮುಂಚೆನೇ ನಂಗೆ ಗೌರಿ ಪಾತ್ರ ಸಿಕ್ತು. So turning point, turns and twist ಬರ್ತಾನೆ ಇದ್ದೀನಿ, ನೋಡ್ಬೇಕು ಲೈಫಲ್ಲಿ ಏನು ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ ಬರುತ್ತೆ ಅಂತ. But I'm happy.
Thank you so much. ನಿಮ್ಮ ಸೀರಿಯಲ್ಗೆ ಆಲ್ the best ನಮ್ಮ ಕಡೆಯಿಂದ. ಎಸ್, ಇದಾಗಿತ್ತು ಶಿಲ್ಪಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೈದೇಹಿ, Prajavani, ಬೆಂಗಳೂರು.